ಕೃಷಿ ಉದ್ಯಮಕ್ಕೆ ಸ್ವಾಗತ. ಇವತ್ತಿನ ವಿಡಿಯೋ ವೀಕ್ಷಕರೇ ನೋಡಿ, ನಾವು ಇವಾಗ ಉದಿ ಹಾಕ್ಸಿದ್ದೀವಿ. ಈ ಥರ ಉದಿ ಹಾಕ್ಸಿದ್ದೀವಿ ನೋಡಿ. ಇದು ನಿಮಗೆ ಇವಾಗ ಖರ್ಚಾಗುವ ಒಂದಂದರೆ 4 ಟ್ಯಾಕ್ಟ್ರಿ, ಆಮೇಲೆ ಒಂದು JCB. JCB ನಮಗೆ ಒಂದು 27 ಗಂಟೆ ಆಯ್ತು. 27 ಗಂಟೆಗೆ 1200 ರೂಪಾಯಿ 4 ಟ್ಯಾಕ್ಟ್ರಿ ದಿನ ಬಾಡಿಗೆ. ದಿನ ಬಾಡಿಗೆಗೆ 3000 ರೂಪಾಯಿ ನಾವು ದಿನ ಬಾಡಿಗೆ ಕೊಟ್ಟಿದ್ದೀವಿ. JCB 27 ಗಂಟೆ ಆಗಿದೆ. ಟ್ಯಾಕ್ಟ್ರಿ ದಿನ ಬಾಡಿಗೆ 2.5 ದಿನ, 2 ದಿನ ಆಗಿದೆ ಇದು ಉದಿ ಹಾಕಿ. ನೋಡಿ, ನಮಗೆ ಮಾರ್ಲಕ್ತಾಗೆ ಸುಮಾರು ಖರ್ಚಾಗುತ್ತೆ. ದಿನ ಬಾಡಿಗೆ ಆದರೆ ನಿಮಗೆ ಕಮ್ಮಿ ಖರ್ಚಿನಲ್ಲಿ ನಮಗೆ ಉಳಿತಾಯವಾಗುತ್ತೆ. ನೋಡಿ, ಉದಿ ನಮಗೆ ಇನ್ನೂ 10-13 ವರ್ಷ ನಮಗೆ ಈ ಮಣ್ಣು ಬೇರೆ ಕಡೆಯಿಂದ ತರುವ ಹಾಗಿಲ್ಲ, ಇದೇ ಮಣ್ಣು ನಮಗೆ ಸಾಕಾಗುತ್ತೆ. ಇದು ನಾವು ನೆಕ್ಸ್ಟು ಇದಕ್ಕೆ ನಾವು ಸುತ್ತ ಗೊಬ್ಬರ ಹಾಕಿ ಅದನ್ನು ನಾವು ಈ ಕಾಲು ಕಟ್ ಮಾಡಿ ಇತ್ಲಾಗೆ ಎಳಿತೀವಿ. ಈ ಅಗಳ ತನಕ ನೋಡಿ, ಈ ಕಾಲಿಗೆ ತನಕ ನಾವು ಕಟ್ ಮಾಡಿ ಎಳಿತೀವಿ. ನೆಕ್ಸ್ಟ್ ನೋಡಿ, ಇದೇ ಪ್ರತಿಯೊಂದು ಉದಿನೂ ನಾವು ಈ ಥರ ನಾವು ಕಟ್ ಮಾಡ್ಕೊತೀವಿ. ಇದಕ್ಕೆ ನಾವು ಮಧ್ಯೆ ಹೆಗ್ಗಾಜಿಗೆ ಅಂತ ಬರುತ್ತೆ. ಹೆಗ್ಗಾಜಿಗೆಗೆ ನಾವು ಮಣ್ಣು ತುಂಬಿಕೊಂಡು ಆ ಕಡೆ ಉದಿಗೆ ನಾವು ಇದನ್ನ ನೀರನ್ನು ಉದಿಯನ್ನು ಪಾಸ್ ಮಾಡಿದ್ದೀವಿ. ನೋಡಿ, ಇದು ನೀವು ನೋಡ್ತಾ ಇರ್ಬೋದು, ಮೈಕ್ರೋ ನಾವು ತೆಗೆದು ಇದಕ್ಕೆ ಡ್ರಿಪ್ ಹಾಕಿದ್ದೀವಿ. ನೋಡಿ, ಈ ಕೆಂಪು ಮಣ್ಣು ಇರುವುದರಿಂದ ಸಾಕಷ್ಟು ಹದ ನಿಲ್ಲುತ್ತೆ ಭೂಮಿಯಲ್ಲಿ. ಈ ಉದಿ ನೋಡಿ, ನಾವು ಹೆಚ್ಚಾಗುವಷ್ಟು ಮಣ್ಣನ್ನು ಬಿಟ್ಟಿದ್ದೀವಿ. ನೀವು ನೋಡ್ತಾ ಇರ್ಬೋದಲ್ಲ, ಪ್ರತಿಯೊಂದು ಉದಿಲೂ ಸಾಕಷ್ಟು ಮಣ್ಣು ಇರುತ್ತೆ. ನಮಗೆ 10ರಿಂದ 13 ವರ್ಷ ನಮಗೆ ಇದು ಸಾಕಾಗುತ್ತೆ ಮಣ್ಣು. ನೀವು ಇಲ್ಲಿ ನೋಡ್ತಾ ಇರ್ಬೋದಲ್ಲ, ಪ್ರತಿಯೊಂದು ಒಂದು 3 ತೋಟಕ್ಕೆ ನಾವು ಉದಿ ಹಾಕಿದ್ದೀವಿ. 3 ತೋಟಕ್ಕೂ ತುಂಬಾ ಚೆನ್ನಾಗಿ ಉದಿ ಹಾಕಿಕೊಟ್ಟಿದ್ದಾರೆ. ನಮಗೆ 2 ದಿನ ಈ ಕಂಪ್ಲೀಟ್ ಆಗಿದೆ ಈ ಕೆಲಸ. ನೋಡಿ, ನೋಡ್ತಾ ಇರ್ಬೋದಲ್ಲ, ತುಂಬಾ ಚೆನ್ನಾಗಿ ಬಂದಿದೆ ತೋಟ. ಇವಾಗ ಉದಿ ಹಾಕಿದ್ರಿಂದ ಒಳ್ಳೆಯ ಕಳೆ ಬಂದಿದೆ. ಇದನ್ನು ಎಲ್ಲ ವೀಕ್ಷಕರು ಮಣ್ಣು ಸಾಕಷ್ಟು ಸಿಕ್ಕಿದರೆ ಉದಿ ಹಾಕ್ಸ್ಕೊಳೋದು ತುಂಬ ಅವಶ್ಯಕತೆ ಇರುತ್ತೆ. ನಿಮಗೆ ಮಣ್ಣು ಹೊರಗಡೆ ಎಲ್ಲೋ ಇತ್ತೀಚೆಗೆ ದಿನದಲ್ಲಿ ಮಣ್ಣನ್ನು ತೆಗೆಯುವ ಹಾಗಿಲ್ಲ. ಆಮೇಲೆ ಡಿಪಾರ್ಟ್ಮೆಂಟು ತುಂಬಾ ಕಷ್ಟ ಮಣ್ಣು ತೆಗಿಯೋಕ್ಕೆ ಬಿಡಲ್ಲ. ನೋಡಿ, ಈ ಥರ ನೀವು ಉದಿಯನ್ನು ಮಣ್ಣು ಸಿಕ್ಕಿದರೆ ಉದಿಯನ್ನು ಹಾಕ್ಸ್ಕೊಳೋದು ತುಂಬಾ ಒಳ್ಳೆಯದು. ಈ ವಿಡಿಯೋ ಸಾಕಷ್ಟು ಜನಕ್ಕೆ ಹೆಲ್ಪ್ ಆಗುತ್ತಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮೂಲಕ ನಮಗೆ ತಿಳಿಸಿ. Thank you.